ಎಲ್ಲ ವೀಕ್ಷಕರಿಗೂ A S A all in one YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಯಾವ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ ಅಂತ ನಿಮಗೆಲ್ಲ ಆಲ್ರೆಡಿ ಗೊತ್ತಾಗಿದೆ ಅನಿಸುತ್ತೆ. ಹೌದು, ಇವತ್ತು ನಾವು ಹೋಗ್ತಾ ಇರೋದು ಕರ್ನಾಟಕದ ಸುಪ್ರಸಿದ್ಧ ಕ್ಷೇತ್ರಗಳಲ್ಲಿ ಒಂದಾದ ಹಾಗೂ ಅತಿ ಹೆಚ್ಚು ಮಹಿಮೆಯುಳ್ಳ ಕ್ಷೇತ್ರಗಳಲ್ಲಿ ಒಂದಾದ ಶ್ರೀ ಕಪ್ಪಡಿ ಶ್ರೀ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ಕಪ್ಪಡಿ ಹೇಗಿದೆ ಅಂತ ನೋಡಿಕೊಂಡು ದೇವಸ್ಥಾನ ಎಲ್ಲ ಹೇಗಿದೆ ಅಂತ ಒಂದು ರೌಂಡ್ ನೋಡ್ಕೊಂಬರೋಣ. ಮಂಟೇಸ್ವಾಮಿ ಶಿಷ್ಯರಾದ ರಾಚಪ್ಪಾಜಿ ಮತ್ತು ಚೆನ್ನಜಮ್ಮರವರ ಗದ್ದುಗೆ ಈ ಕಪ್ಪಡಿ ಕ್ಷೇತ್ರದಲ್ಲಿ ಕೇಂದ್ರ ಬಿಂದು ಆಗಿದೆ. ಈ ಕಪ್ಪಡಿ ಕ್ಷೇತ್ರದ ದಡದಲ್ಲಿ ಕಾವೇರಿ ನದಿ ಕೂಡ ಹರಿಯುತ್ತೆ. ಈ ಪವಿತ್ರ ನದಿ ಕಾವೇರಿಯಲ್ಲಿ ಸ್ನಾನ ಮಾಡಿ ನಂತರ ರಾಚಪ್ಪಾಜಿಯವರ ಗದ್ದುಗೆಯ ದರ್ಶನ ಮಾಡೋದು ಇಲ್ಲಿನ ಭಕ್ತಾದಿಗಳ ರೂಢಿಯಲ್ಲಿದೆ. ಇವಾಗ ನಾವು ಮೈಸೂರು ಜಿಲ್ಲೆಯಲ್ಲಿರೋ ಕೆ ಆರ್ ನಗರ ತಾಲೂಕಿನ ಹೆಬ್ಬಾಳು ಅನ್ನೋ ಒಂದು ಗ್ರಾಮದಲ್ಲಿ ಕಪ್ಪಡಿ ಕ್ಷೇತ್ರಕ್ಕೆ ಹೋಗೋ ದಾರಿಯ ಆರ್ಚ್ ಏನಂತಾರೆ ಮೇಯ್ನ್ ಗೇಟ್ ಹೆಬ್ಬಾಗ್ಲ ಹತ್ರ ಬಂದಿದ್ದೀವಿ. ಪ್ರತಿ ವರ್ಷ ಶಿವರಾತ್ರಿ ಹಬ್ಬದಿಂದ ಶುರುವಾಗಿ ಯುಗಾದಿ ಹಬ್ಬದವರೆಗೆ ಒಂದು ತಿಂಗಳುಗಳ ಕಾಲ ನಡೆಯುವಂಥ ಈ ಕಪ್ಪಡಿ ಜಾತ್ರೆ ಇಡೀ ಕರ್ನಾಟಕದಲ್ಲೇ ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ ಅಂತಲೇ ಹೇಳ್ಬೋದು. ಇಲ್ಲಿರುವ ಉರಿಗಣ್ಣು ರಾಚಪ್ಪಾಜಿ ಅವರ ಗದ್ದುಗೆನೇ ಸಮಸ್ತ ಜನರು ಅಂದರೆ ಪ್ರತಿಯೊಬ್ಬರು ಬಂದು ಪೂಜೆ ಮಾಡುವಂಥ ಸ್ಥಳ, ಮುಖ್ಯ ಸ್ಥಳ ಅದೇ ಆಗಿರುತ್ತೆ. ಕರ್ನಾಟಕದ ಮೂಲೆ ಮೂಲೆಯಿಂದ ಯಾವುದೇ ಜಾತಿ ಧರ್ಮ ಭೇದ ಭಾವ ನೋಡದೆ ಒಂದು ತಿಂಗಳುಗಳ ಕಾಲ ನಡೆಯುವಂಥ ಈ ಕಪ್ಪಡಿ ಜಾತ್ರೆಗೆ ಪ್ರತಿ ವರ್ಷ ಜನ ಬಂದು ಸೇರ್ತಾರೆ. ಬರುವಂಥ ಭಕ್ತಾದಿಗಳಿಗೆ ಹಸಿವನ್ನು ನೀಗ್ಸೋಕ್ಕೋಸ್ಕರ ಜಾತ್ರೆ ಮುಗಿಯುವವರೆಗೂ ಅನ್ನದಾಸೋಹ ಕೂಡ ಇರುತ್ತೆ. ಶಿವರಾತ್ರಿ ದಿನ ಅನ್ನದಾಸೋಹದಲ್ಲಿ ಹಚ್ಚಿದಂಥ ಒಲೆ ಒಂದು ತಿಂಗಳವರೆಗೂ ಕೆಡದೇನೆ ಉರಿಯುತ್ತೆ ಅನ್ನೋದೇ ಈ ಜಾತ್ರೆಯಲ್ಲಿ ನಡೆಯುವಂಥ ಮತ್ತೊಂದು ವಿಶೇಷ ಅಂತಲೇ ಹೇಳ್ಬೋದು. ಈ ಕಪ್ಪಡಿ ಕ್ಷೇತ್ರ ಸತ್ಯ ಮಾಡಿಸುವ ಕ್ಷೇತ್ರ ಅಂತಲೇ ಪ್ರಸಿದ್ಧಿ ಹೊಂದಿದೆ. ಯಾಕೆಂದರೆ ಇಲ್ಲಿ ಬಂದು ಸತ್ಯ ಮಾಡಿ ಯಾರು ಸುಳ್ಳು ಹೇಳೋ ಅಂತ ಧೈರ್ಯ ಇಲ್ಲಿವರೆಗೂ ಮಾಡಿಲ್ಲ. ಹಾಗಾಗಿ ಈ ಕ್ಷೇತ್ರಕ್ಕೆ ಸತ್ಯ ಮಾಡಿಸುವ ಕ್ಷೇತ್ರ ಅಂತಲೇ ಹೆಸರು ಬಂದಿದೆ. ಉರಿಗಣ್ಣು ರಾಚಪ್ಪಾಜಿ ಗದ್ದುಗೆಯು ಧರ್ಮದಲ್ಲಿ ನಡೆಯುವ ಪ್ರತಿಯೊಬ್ಬ ಭಕ್ತರಿಗೂ ಒಂದು ಶಕ್ತಿ ಕೇಂದ್ರವೆಂದೇ ಹೇಳಬಹುದು. ಈ ಕ್ಷೇತ್ರದ ಮಹಿಮೆ ಹಾಗೂ ಪವಾಡಗಳ ಬಗ್ಗೆ ನಿಮಗೆ ಸಾಕಷ್ಟು ನಿದರ್ಶನಗಳು ಕೂಡ ಸಿಗುತ್ತೆ.
ರಾಚಪ್ಪಾಜಿ ಹಾಗೂ ಚನ್ನಾಜಮ್ಮರವರು ತಮ್ಮ ಕಾಲದ ಆರ್ಥಿಕ ಮತ್ತು ಸಾಮಾಜಿಕ ಪರಿವರ್ತನೆಗೆ ಹರಿಕಾರರೆನಿಸಿಕೊಂಡಿದ್ದವರು. ಇವರು ಉತ್ತರ ಕರ್ನಾಟಕದಿಂದ ದಕ್ಷಿಣದ ಕಡೆಗೆ ಯಾತ್ರೆಯನ್ನು ಕೈಗೊಂಡು ಮೈಸೂರು ಅರಸರ ಪೂಜೆಯನ್ನು ಸ್ವೀಕರಿಸಿ ನಂತರ ಈ ಕಪ್ಪಡಿ ಕ್ಷೇತ್ರಕ್ಕೆ ಬಂದು ನೆಲೆಸಿದರೆಂದು ಪ್ರತೀತಿ. ಪವಾಡ ಪುರುಷ ಜಗಜ್ಯೋತಿ ಶ್ರೀ ಶರಣರಾದ ರಾಚಪ್ಪಾಜಿಯವರು ತಮ್ಮ ಕೊನೆಯ ದಿನಗಳನ್ನು ಕಳೆದ ಕ್ಷೇತ್ರವೇ ಈ ಕಪ್ಪಡಿ ಕ್ಷೇತ್ರ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕರ್ನಾಟಕದ ಮೂಲೆ ಮೂಲೆಯಿಂದ ಹರಿದು ಬಂದಿರುವ ಭಕ್ತಾದಿಗಳು. ಭಕ್ತಾದಿಗಳು ಕಾವೇರಿ ನದಿಯಲ್ಲಿ ಸ್ನಾನ ಮಾಡಿ ನಂತರ ಇಲ್ಲಿ ಬಂದು ಧೂಪ ಹಚ್ಚಿ ತದನಂತರ ಗದ್ದುಗೆಯನ್ನು ದರ್ಶನ ಮಾಡೋಕೆ ಹೋಗೋದು ಇಲ್ಲಿಯ ಒಂದು ಪದ್ಧತಿಯಾಗಿದೆ.
ವೀಕ್ಷಕರೇ, ಈಗ ನೀವೇನು ನೋಡ್ತಾ ಇದ್ದೀರಾ, ಇದೇ ಕಪ್ಪಡಿ ಶ್ರೀ ಕ್ಷೇತ್ರದ ಕೇಂದ್ರ ಬಿಂದು ರಾಚಪ್ಪಾಜಿಯವರ ಗದ್ದುಗೆ. ಬನ್ನಿ ದರ್ಶನ ಮಾಡೋಣ.